BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಬಿಜೆಪಿಯವರೆಲ್ಲ ಇವತ್ತು ಹೋಗ್ತಿದ್ದಾರೆ ಸರ್ ಆರ್ ಅಶೋಕ್.
ಅಲ್ಲ, ಅವ್ರಿಗೇನ್ ಬೇರೆ ಕೆಲಸ ಇಲ್ಲ, ಬರೀ ರಾಜಕಾರಣ ಮಾಡೋದೇ ಕೆಲಸ, ಜನ ಭಾಗ ಮಾಡೋದೇ ಬೇಡ ಕೆಲಸ, ಬರೀ ಬೆಂಕಿ ಇಕ್ಕದೆ ಕೆಲಸ. ಅವ್ರು ಬೇರೆ ಇನ್ನೇನಿಲ್ಲ, ಅಭಿವೃದ್ಧಿ ಕೆಲಸ. ನಾನು ಆವತ್ತು ಹೇಳಿದ್ದೇನಲ್ಲ, ದೆಹಲಿಗೆ ಹೋಗ್ಲಿ, ದುಡ್ಡು ತಗೊಬರ್ಲಿ, ನರೇಗಾ ದುಡ್ಡು ಕೊಡಿಸ್ಲಿ, ಟ್ಯಾಕ್ಸ್ ದುಡ್ಡು ಕೊಡಿಸ್ಲಿ, ಕಾವೇರಿ ವಾಟರ್ಗೆ ಇದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿ, ಮಹದಾಯಿ ಪರ್ಮಿಷನ್ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಕಲ್ಲು ಕಲ್ಲು ಹೊಡೆಸಿರೋದೇ ಕಾಂಗ್ರೆಸ್
ಫಸ್ಟ್ ಆ ಕೆಲಸ ಮಾಡ್ಲಿ.
ಸರ್, ಇವತ್ತು ಬೆಂಗಳೂರು ಸಿಟಿ ಎಮ್ ಎಲ್ ಎಗಳು ಮೀಟಿಂಗ್ ಕರೆದಿದ್ದಾರೆ ಸಿ ಎಂ.
ಕಡೆಯಿಂದ.
ಇವತ್ತು ಇವತ್ತು Bengaluru city M L A ನಿನ್ನೆ ಇತ್ತು, ನಾನು ಬೇಡ ಮುಂದಕ್ಕೆ ಹಾಕಿ ಅಂತ ಹೇಳಿದ್ದೆ ಅವ್ರಿಗೆ, ಯಾಕೆಂದ್ರೆ ನಾನು ಇದಕ್ಕೆ ಕೊಯಮತ್ತೂರ್ಗೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು ಸಾಯಂಕಾಲ ಕರೆದಿದ್ದೀವಿ. ಆಮೇಲೆ ಕೆಲವು ಇದ್ರದ್ದು ಕೂಡ ನಾನು ನೀರಾವರಿ ಬಗ್ಗೆ ಕೂಡ ಮಾತಾಡ್ತೀವಿ.
ಕಲ್ಲು ಹೊಡೆಸಿರೋದೇ ಕಾಂಗ್ರೆಸ್ನವರಿಂದ ಅಂತ ಸರ್.
ಸ್ಪೆಷಲ್ ಪ್ಯಾಕೇಜ್ಗೆ ಏನಾದ್ರು ಸ್ಪೆಷಲ್ ಪ್ಯಾಕೇಜ್ಗೆ ಏನಾದ್ರು ಮನವಿ ಮಾಡ್ತಾರೆ?
ಬಿಜೆಪಿಯವರೆಲ್ಲ ಇವತ್ತು ಹೋಗ್ತಿದ್ದಾರೆ ಸರ್ ಆರ್ ಅಶೋಕ್.
ಅಲ್ಲ, ಅವ್ರಿಗೇನ್ ಬೇರೆ ಕೆಲಸ ಇಲ್ಲ, ಬರೀ ರಾಜಕಾರಣ ಮಾಡೋದೇ ಕೆಲಸ, ಜನ ಭಾಗ ಮಾಡೋದೇ ಬೇಡ ಕೆಲಸ, ಬರೀ ಬೆಂಕಿ ಇಕ್ಕದೆ ಕೆಲಸ. ಅವ್ರು ಬೇರೆ ಇನ್ನೇನಿಲ್ಲ, ಅಭಿವೃದ್ಧಿ ಕೆಲಸ. ನಾನು ಆವತ್ತು ಹೇಳಿದ್ದೇನಲ್ಲ, ದೆಹಲಿಗೆ ಹೋಗ್ಲಿ, ದುಡ್ಡು ತಗೊಬರ್ಲಿ, ನರೇಗಾ ದುಡ್ಡು ಕೊಡಿಸ್ಲಿ, ಟ್ಯಾಕ್ಸ್ ದುಡ್ಡು ಕೊಡಿಸ್ಲಿ, ಕಾವೇರಿ ವಾಟರ್ಗೆ ಇದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿ, ಮಹದಾಯಿ ಪರ್ಮಿಷನ್ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಕಲ್ಲು ಕಲ್ಲು ಹೊಡೆಸಿರೋದೇ ಕಾಂಗ್ರೆಸ್
ಫಸ್ಟ್ ಆ ಕೆಲಸ ಮಾಡ್ಲಿ.
ಸರ್, ಇವತ್ತು ಬೆಂಗಳೂರು ಸಿಟಿ ಎಮ್ ಎಲ್ ಎಗಳು ಮೀಟಿಂಗ್ ಕರೆದಿದ್ದಾರೆ ಸಿ ಎಂ.
ಕಡೆಯಿಂದ.
ಇವತ್ತು ಇವತ್ತು Bengaluru city M L A ನಿನ್ನೆ ಇತ್ತು, ನಾನು ಬೇಡ ಮುಂದಕ್ಕೆ ಹಾಕಿ ಅಂತ ಹೇಳಿದ್ದೆ ಅವ್ರಿಗೆ, ಯಾಕೆಂದ್ರೆ ನಾನು ಇದಕ್ಕೆ ಕೊಯಮತ್ತೂರ್ಗೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು ಸಾಯಂಕಾಲ ಕರೆದಿದ್ದೀವಿ. ಆಮೇಲೆ ಕೆಲವು ಇದ್ರದ್ದು ಕೂಡ ನಾನು ನೀರಾವರಿ ಬಗ್ಗೆ ಕೂಡ ಮಾತಾಡ್ತೀವಿ.
ಕಲ್ಲು ಹೊಡೆಸಿರೋದೇ ಕಾಂಗ್ರೆಸ್ನವರಿಂದ ಅಂತ ಸರ್.
ಸ್ಪೆಷಲ್ ಪ್ಯಾಕೇಜ್ಗೆ ಏನಾದ್ರು ಸ್ಪೆಷಲ್ ಪ್ಯಾಕೇಜ್ಗೆ ಏನಾದ್ರು ಮನವಿ ಮಾಡ್ತಾರೆ?
ಬಿಜೆಪಿಯವರೆಲ್ಲ ಇವತ್ತು ಹೋಗ್ತಿದ್ದಾರೆ ಸರ್ ಆರ್ ಅಶೋಕ್.
ಅಲ್ಲ, ಅವ್ರಿಗೇನ್ ಬೇರೆ ಕೆಲಸ ಇಲ್ಲ, ಬರೀ ರಾಜಕಾರಣ ಮಾಡೋದೇ ಕೆಲಸ, ಜನ ಭಾಗ ಮಾಡೋದೇ ಬೇಡ ಕೆಲಸ, ಬರೀ ಬೆಂಕಿ ಇಕ್ಕದೆ ಕೆಲಸ. ಅವ್ರು ಬೇರೆ ಇನ್ನೇನಿಲ್ಲ, ಅಭಿವೃದ್ಧಿ ಕೆಲಸ. ನಾನು ಆವತ್ತು ಹೇಳಿದ್ದೇನಲ್ಲ, ದೆಹಲಿಗೆ ಹೋಗ್ಲಿ, ದುಡ್ಡು ತಗೊಬರ್ಲಿ, ನರೇಗಾ ದುಡ್ಡು ಕೊಡಿಸ್ಲಿ, ಟ್ಯಾಕ್ಸ್ ದುಡ್ಡು ಕೊಡಿಸ್ಲಿ, ಕಾವೇರಿ ವಾಟರ್ಗೆ ಇದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿ, ಮಹದಾಯಿ ಪರ್ಮಿಷನ್ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಕಲ್ಲು ಕಲ್ಲು ಹೊಡೆಸಿರೋದೇ ಕಾಂಗ್ರೆಸ್
ಫಸ್ಟ್ ಆ ಕೆಲಸ ಮಾಡ್ಲಿ.
ಸರ್, ಇವತ್ತು ಬೆಂಗಳೂರು ಸಿಟಿ ಎಮ್ ಎಲ್ ಎಗಳು ಮೀಟಿಂಗ್ ಕರೆದಿದ್ದಾರೆ ಸಿ ಎಂ.
ಕಡೆಯಿಂದ.
ಇವತ್ತು ಇವತ್ತು Bengaluru city M L A ನಿನ್ನೆ ಇತ್ತು, ನಾನು ಬೇಡ ಮುಂದಕ್ಕೆ ಹಾಕಿ ಅಂತ ಹೇಳಿದ್ದೆ ಅವ್ರಿಗೆ, ಯಾಕೆಂದ್ರೆ ನಾನು ಇದಕ್ಕೆ ಕೊಯಮತ್ತೂರ್ಗೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು ಸಾಯಂಕಾಲ ಕರೆದಿದ್ದೀವಿ. ಆಮೇಲೆ ಕೆಲವು ಇದ್ರದ್ದು ಕೂಡ ನಾನು ನೀರಾವರಿ ಬಗ್ಗೆ ಕೂಡ ಮಾತಾಡ್ತೀವಿ.
ಕಲ್ಲು ಹೊಡೆಸಿರೋದೇ ಕಾಂಗ್ರೆಸ್ನವರಿಂದ ಅಂತ ಸರ್.
ಸ್ಪೆಷಲ್ ಪ್ಯಾಕೇಜ್ಗೆ ಏನಾದ್ರು ಸ್ಪೆಷಲ್ ಪ್ಯಾಕೇಜ್ಗೆ ಏನಾದ್ರು ಮನವಿ ಮಾಡ್ತಾರೆ?